ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ NK. Micro ಫೈನಾನ್ಸ್ಗಳ ನಿಯಂತ್ರಣಕ್ಕೆ ಸುಗ್ರೀವಾಜ್ಞೆ ಸ್ವಾಗತಾರ್ಹ. ಸ್ಲಂ ಜನಾಂದೋಲನ ಕರ್ನಾಟಕ ಮತ್ತು ತುಮಕೂರು ಕೊಳಗೇರಿ ಸಮಿತಿಯಿಂದ ಕರ್ನಾಟಕ ಸರ್ಕಾರ ಜಾರಿಗೆ ತರುತ್ತಿರುವ ಮೈಕ್ರೋ ಫೈನಾನ್ಸ್ಗಳಿಂದ ಬಡಜನರ ಕಿರುಕುಳ ತಪ್ಪಿಸಲು ಫೈನಾನ್ಸ್ಗಳ ನಿಯಂತ್ರಣಕ್ಕೆ ಸುಗ್ರೀವಾಜ್ಞೆ ತರುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕ್ರಮ ಸ್ವಾಗತಾರ್ಹವಾಗಿದೆ. ಇಂದು ರಾಜ್ಯಪಾಲರಿಂದ ಅಂಕಿತಗೊಂಡು ಜಾರಿಯಾಗುವ ಈ ಸುಗ್ರೀವಾಜ್ಞೆಯನ್ನು 6 ತಿಂಗಳ ಒಳಗಾಗಿ ವಿಧಾನಸಭೆಯಲ್ಲಿ ಕಾನೂನಾಗಿ ಜಾರಿಗೊಳಿಸಬೇಕು. ಯಾವುದೇ ಕಾರಣಕ್ಕೂ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಮತ್ತು ಲಾಬಿಗೆ ಸರ್ಕಾರ ಒಳಗಾಗದೆ ಗ್ರಾಮೀಣ ಪ್ರದೇಶದ ಬಡ ಹೆಣ್ಣು ಮಕ್ಕಳು ಮತ್ತು ನಗರ ಪ್ರದೇಶದಲ್ಲಿರುವ ಸ್ಲಂ ಮಹಿಳೆಯರು ಹಾಗೂ ಮಧ್ಯಮ ವರ್ಗದ ಮಹಿಳೆಯರನ್ನು ಪಾರು ಮಾಡಬೇಕೆಂದು ಸ್ಲಂ ಜನಾಂದೋಲನ ಕರ್ನಾಟಕ ಆಗ್ರಹಿಸುತ್ತದೆ. ಕಳೆದ 2006ರಿಂದ ಪ್ರಾರಂಭವಾದ ಈ ಹಾವಳಿ ವಿರುದ್ಧ ನಿರಂತರವಾಗಿ ಜನಾಂದೋಲನ ಹೋರಾಟ ಮಾಡುತ್ತಿರುವುದಕ್ಕೆ ಪ್ರತಿಫಲವಾಗಿ ಇಂದು ತಾರ್ಕಿಕ ಅಂತ್ಯಕ್ಕೆ ಬಂದಿದ್ದು, ಮೈಕ್ರೋ ಫೈನಾನ್ಸ್ಗಳಿಗೆ ಪರ್ಯಾಯವಾಗಿ ಸರ್ಕಾರ ಬಡಜನರ ಆರ್ಥಿಕ ಸದೃಢತೆಗೆ ಗಂಭೀರ ಚಿಂತನೆ ನಡೆಸಬೇಕಿದೆ ಎಂದು ಸ್ಲಂ ಜನಾಂದೋಲನ ಕರ್ನಾಟಕ ರಾಜ್ಯ ಸಂಚಾಲಕರಾದ ಎ.ನರಸಿಂಹಮೂರ್ತಿರವರು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಸ್ಲಂ ಸಮಿತಿಯ ಕಾರ್ಯದರ್ಶಿ ಅರುಣ್, ಸಾವಿತ್ರಿ ಬಾಪುಲೆ ಮಹಿಳಾ ಘಟಕದ ಸಂಚಾಲಕರಾದ ಅನುಪಮ, ಪದಾಧಿಕಾರಿಗಳಾದ ಹನುಮಕ್ಕ, ಪೂರ್ಣಿಮಾ, ಕೃಷ್ಣಮೂರ್ತಿ, ತಿರುಮಲಯ್ಯ ಹಾಗೂ ಇನ್ನಿತರರು ಹಾಜರಿದ್ದರು. Online TV desk bureau Salman.
ಸರ್ಕಾರ ಮೈಕ್ರೋ ಫೈನಾನ್ಸ್ ಇಶ್ಯೂಗೆ ಸಂಬಂಧಪಟ್ಟ ಹಾಗೆ ಒಟ್ಟಾರೆ ಗ್ರಾಮೀಣ ಪ್ರದೇಶದಲ್ಲಿ ಮತ್ತು ನಗರ ಪ್ರದೇಶದಲ್ಲಿರ್ತಕ್ಕಂಥ ಬಡ ಜನರಿಗೆ ಒಂದು ಸುರಕ್ಷತೆಯನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಸುಗ್ರೀವಾಜ್ಞೆಯನ್ನು ತರಲಿಕ್ಕೆ ಹೊರಟಿದೆ. ಇದು ಸ್ವಾಗತಾರ್ಹವಾಗಿರ್ತಕ್ಕಂಥದ್ದು. ಯಾಕಂದರೆ ಈಗಾಗಲೇ ಕಳೆದ 20 ವರ್ಷಗಳಿಂದ ಈ ಕರ್ನಾಟಕ ರಾಜ್ಯದಲ್ಲಿ ಮತ್ತು ಇಡೀ ದೇಶಾದ್ಯಂತ ಏನು ಈ ಮೈಕ್ರೋ ಫೈನಾನ್ಸ್ಗೆ ಬಡ ಜನರನ್ನ ಬಲಿಯಾಗಿ ಮಾಡಿರ್ತಕ್ಕಂಥ ಈ ಮೈಕ್ರೋ ಫೈನಾನ್ಸ್ ಇಂಡಸ್ಟ್ರಿ ನೆಟ್ವರ್ಕ್ ಅಂತ ಏನಿದೆ, ಇದು ಅಂತಾರಾಷ್ಟ್ರೀಯವಾಗಿರ್ತಕ್ಕಂಥ ಒಂದು ಮಾರುಕಟ್ಟೆ ವ್ಯವಸ್ಥೆ ಅಂತಕ್ಕಂಥದ್ದನ್ನ ನಾವು ಈಗಾಗಲೇ ಬಹಿರಂಗಗೊಳಿಸಿರ್ತಕ್ಕಂಥದ್ದಿದೆ. ಯಾಕಂದರೆ ಈ ಒಂದು ಇಂಡಸ್ಟ್ರಿ ಮಾರುಕಟ್ಟೆ ವ್ಯವಸ್ಥೆಗೆ ಈ ಸರ್ಕಾರ ಅದರ ಷಡ್ಯಂತ್ರಕ್ಕೆ ಪುನಃ ಬಲಿಯಾಗಬಾರ್ದು ಅಂತ ಈ ಸಂದರ್ಭ ನಾನು ಒತ್ತಾಯ ಮಾಡ್ತಾ ಇದ್ದೆ. ಯಾಕಂದರೆ ಇವತ್ತು ಪ್ರಜಾವಾಣಿ ಪತ್ರಿಕೆಯ ಮುಖಪುಟದಲ್ಲಿ ಒಂದು ಜಾಹೀರಾತನ್ನ ಆ ಒಂದು ನೆಟ್ವರ್ಕ್ ಕೊಟ್ಟಿದೆ. ಅದರಲ್ಲಿ RBI ನಿಯಮಗಳು ಏನಿದಾವೆ, ಮರುಪಾವತಿ ಯಾವ ಥರ ಮಾಡಬೇಕು, ಯಾರಿಗೆ ಸಾಲ ಕೊಡಬೇಕು ಅನ್ನೋದ್ರ ಬಗ್ಗೆ ಅವರು ವಿವರವಾಗಿ ಹೇಳಿದ್ದಾರೆ. ಅದನ್ನ ಹೊರತುಪಡಿಸಿ ಇವತ್ತು ಮರುಪಾವತಿ ನಡೀತಾ ಇದೆ. ಆದರೆ ಈಗ ಸರ್ಕಾರ ತುರ್ತಾಗಿ ಜನರ ಜೀವವನ್ನು ಉಳಿಸ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ಸುಗ್ರೀವಾಜ್ಞೆಯನ್ನ ತರ್ತಾ ಇದೆ. ಅದರಲ್ಲಿ ಜನಪರವಾಗಿರ್ತಕ್ಕಂಥ, ಬಡ ಜನರ ಪರವಾಗಿರ್ತಕ್ಕಂಥ ಅಂಶಗಳಿದ್ದಾವೆ. ಈ ಅಂಶಗಳು ಹಾಗೇನೆ ಹೋಗ್ಬಾರ್ದು, ಅದು ಅನುಷ್ಠಾನಕ್ಕೆ ಬರಬೇಕು ಅಂತಕ್ಕಂಥ ಒಂದು ಒತ್ತಾಸೆ ಆಗ್ತಾ ಇದೆ. ಯಾಕಂದ್ರೆ ನಮ್ಗೆ
ನನಗೂ ಬೆದರಿಕೆ ಆಗ್ತದೆ. ಮೊನ್ನೆಲ್ಲ.
ಗಲಾಟೆ ಆಗೈತೆ ಕೊರಟಗೆರೆಗೆ. ಜೀವಕ್ಕೆ ICU ಒಳಗೆ ಅವ್ರಂಥವ್ರು, ಆ ಬೀದಿ ವ್ಯಾಪಾರ ಮಾಡೋರು ಇರ್ತೀವಿ, ಇತ್ತಾಗೆ ಕೂಲಿ ಮಾಡ್ಕೊಂಡು ತಿನ್ನೋರು ಅವರೆ, ಒಂದು ಒಪ್ಪತ್ತು ತಿಂದು ಒಪ್ಪತ್ತು ಉಪವಾಸ ಮಲ್ಕೊಳ್ಳೋ ಜನ ಅವರೆ. ಅವ್ರಿಗೆ ನೀವೆಲ್ಲ ತೊಂದರೆಗಳು ಕೊಡೋದು ಬೇಡ. ಕೊಟ್ಟವ್ರೆ ಫೈನಾನ್ಸ್ಗಳು ನಿಧಾನಕ್ಕೆ ಇವತ್ತಿಲ್ಲ ಅಂದರೆ ನಾಳೆಗೆ ಈಸ್ಕೊಳ್ಳೋಣ ಅನ್ನೋದು ಯಾರಿಗೂ ಇದಿಲ್ಲ, ನಿಧಾನ ಇಲ್ಲ. ನಮಗೇನು ನಮಗೆ ದುಡ್ಡು ಬೇಕು, ಒಬ್ಬರು ಕಟ್ಟಲಿಲ್ಲ ಅಂದರೆ ಹಾಕಿ ಕಟ್ಟಿರಿ ಅಂತಾರೆ. ನಾನು ಹಾಕಿ 2 ಲಕ್ಷ ರೂಪಾಯಿ ತನಕ ಇಬ್ಬರಿಲ್ಲ ಅಂದಕ್ಕೆ 2 ಲಕ್ಷ ರೂಪಾಯಿ ತನಕ ಹಾಕಿ ಸಂಘ ಕ್ಲಿಯರ್ ಮಾಡಿಸಿದ್ದೀನಿ ಅವ್ರದ್ದು. ಈಗ ಅವ್ರನ್ನ ಕೇಳಕ್ಕೆ ಹೋದರೆ ಏನೂ ಇಲ್ಲ ಅಂತ ನಮ್ಮನ್ನ ಅಂತಾರೆ.
ಮೊನ್ನೆ ಗಲಾಟೆ ಆಯ್ತಲ್ಲ, ಅಲ್ಲಿ ಯಾರೋ ಸಾಲ ಎಲ್ಲ ಹಾಕಿ ಬೀಗ ಹಾಕಿ ಎಲ್ಲ ಸೀಲ್ ಮಾಡಿ ಹೋಗಿರೋದ್ರಿಂದ ಒಂದು 4 ಜನ ಸತ್ತೋಗ್ಬಿಟ್ರು. ಅದರಿಂದ ಸ್ವಲ್ಪ ಎಲ್ಲ ಇಂಪ್ರೂವ್ ಎಚ್ಚರಿಸ್ಕೊಂತ ಇಲ್ಲ ಇನ್ನೂ. ನೆನ್ನೆ ನೋಡು, ಗುಲ್ಬರ್ಗದಲ್ಲಿ ಮಗನ ಸಾಲಕ್ಕೆ ಅಂತ 10,000 ರೂಪಾಯಿ ಅಮ್ಮ ತಗೊಂಡು ತೀರ್ಸೋಕ್ಕಾಗಿಲ್ಲ, ಮಗ ಇನ್ನೂ ಹುಷಾರಾಗಿಲ್ಲ, ಕಟ್ತೀನಿ ಅಂದರೆ ಆ ಮನೆ ಏನಕ್ಕೂ ಬೇಕಿಲ್ಲ, ಎಲ್ಲ ಬಿದ್ದೋಗಿದೆ. ಅಂಥ ಮನೆಗೆ ಬೀಗ ಹಾಕಿ ಆ ಅಜ್ಜಿನ ಈಚೆಗೆ ನಿಲ್ಸವ್ರೆ. ನಾವು ತುಂಬ ವರ್ಷದಿಂದ ಮನೆ ಕೆಲಸ ಮಾಡ್ತಾಯಿದ್ದೀವಿ. ಲೋನ್ ತಗೊಂಡ್ರೆ ವಾರದ್ದು ಅಂತ ಕೊಡ್ತಾರೆ, ವಾರಕ್ಕೆ ಕಟ್ಟೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಕಟ್ಬಿಟ್ಬಿಟ್ರೆ ಒಂದು ತಿರ್ಗಾ ತಿಂಗ್ಳದಂತ ಕೊಡ್ತಾರೆ. ಆಮೇಲೆ.
ತುಮಕೂರು ಸ್ಲಮ್ ಸಮಿತಿ ಕಳೆದ 2006ರಿಂದನೂ ಈ ಒಂದು ಮೈಕ್ರೋ ಫೈನಾನ್ಸು ಮಹಿಳೆಯರಿಗೆ ಮತ್ತು ನಗರದ ಅತಿ ಹೆಚ್ಚಾಗಿ ಟಾರ್ಗೆಟ್ ಆಗಿ ಸ್ಲಮ್ಸ್ಗಳನ್ನೇ ಟಾರ್ಗೆಟ್ ಮಾಡ್ತಿರ್ತಕ್ಕಂಥ ಮೈಕ್ರೋ ಫೈನಾನ್ಸ್ ವಿರುದ್ಧ ಹಿಂದಿನಿಂದಲೂ ಚಳುವಳಿ, ಪ್ರತಿಭಟನೆ, ಹೋರಾಟವನ್ನು ಮಾಡ್ತಾ ಬರ್ತಿರ್ತಕ್ಕಂಥದ್ದಿತ್ತು.
ಹಾಂ, ಆಯ್ತು ರೀ, 600 800.
ಆ ಹೋರಾಟದ ಫಲಶ್ರುತಿಯಾಗಿ ಸರ್ಕಾರ ಒಂದು ಹೆಜ್ಜೆಯನ್ನು ಮುಂದೆ ಇಟ್ಟು ಮೈಕ್ರೋ ಫೈನಾನ್ಸ್ಗಳಿಗೆ ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದೆ.
ಹಾಂ, ಎಷ್ಟು?
ಇಂದು ಸುಗ್ರೀವಾಜ್ಞೆ ಅಧಿಕೃತವಾಗಿ ರಾಜ್ಯಪಾಲರಿಂದ ಸುಗ್ರೀವಾಜ್ಞೆ ಆಗ್ತಕ್ಕಂಥದ್ದಿದೆ. ರಾಜ್ಯದಲ್ಲಿ ಮಹಿಳೆಯರನ್ನಷ್ಟೇ ಟಾರ್ಗೆಟ್ ಮಾಡ್ದಲೆ ಯುವಜನರು ಕೂಡ ಇಡೀ ಕುಟುಂಬವನ್ನೇ ಅತಿ ಹೆಚ್ಚಾಗಿ ಸ್ಲಮ್ಸ್ಗಳ ಮಹಿಳೆಯರನ್ನೇ ಟಾರ್ಗೆಟ್ ಮಾಡಿ ಆ ಒಂದು ಸಮುದಾಯವನ್ನು ದುಡಿಸ್ಕೊಳ್ತಕ್ಕಂಥದ್ದು ಮತ್ತು ಮತ್ತೊಂದು ಜೀತ ಪದ್ಧತಿ ಈ ಮೈಕ್ರೋ ಫೈನಾನ್ಸು. ಮನುಷ್ಯ ಸಂಬಂಧಗಳನ್ನೇ ಒಡೆಯುವಂಥ ಕೆಲಸವನ್ನು ಮೈಕ್ರೋ ಫೈನಾನ್ಸ್ಗಳು ಮಾಡ್ತಾ ಇದ್ದಾವೆ. ಇದನ್ನು ಸರ್ಕಾರ ಕ್ರಮ ವಹಿಸಿರ್ತಕ್ಕಂಥದ್ದು ಮತ್ತು ಈ ಮುಂದಿನ ನಡೆಗಳನ್ನು ನೋಡ್ತಾ ಇದ್ದರೆ ಮೈಕ್ರೋ ಫೈನಾನ್ಸ್ಗೆ ತಕ್ಕ ಪಾಠವನ್ನು ಕಲಿಸೋ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ. ಅದು ಈ ಏನು ನಾವು ಖಾಸಗಿ ಕಂಪ್ನಿಗಳು ಅಂತ ಹೇಳ್ತೀವಿ, ರಿಲಯನ್ಸು ಮತ್ತೊಂದು ಕಂಪ್ನಿಗಳಂತ ಹೇಳ್ತೀವಿ, ಆ ಕಂಪ್ನಿಗಳೇ ಇನ್ವೆಸ್ಟರ್ಸು. ಆಂಧ್ರ, ತಮಿಳ್ನಾಡು, ಗುಜರಾತು, ಬಿಹಾರಿಗಳು ಕೂಡ ಬಂದು ನಮ್ಮ ಕರ್ನಾಟಕದಲ್ಲಿ ಈಸಿಯಾಗಿ ಫೈನಾನ್ಸ್ಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು ಇದ್ದಾವೆ. ಇವನ್ನ ಫಸ್ಟು ಅವಾಯ್ಡ್ ಮಾಡ್ತಕ್ಕಂಥದ್ದಾಗಬೇಕು. ಮತ್ತು ಬೇರೆ ಕಡೆಯಿಂದ ವಲಸೆ ಬಂದು ಇಲ್ಲಿ ಫೈನಾನ್ಸ್ಗಳನ್ನ ಮಾಡಲಿಕ್ಕೆ ಅನುಮತಿ ಕೊಡೋರು ಅತಿ ಅದು ಅವ್ರ ಬಗ್ಗೆ ಹೆಚ್ಚು ನಿಗಾ ಇಡಬೇಕು ಸರ್ಕಾರ. ಇವತ್ತು ಆಂಧ್ರದ ಮೂಲಗಳು ಕರ್ನಾಟಕದಲ್ಲಿ ಫೈನಾನ್ಸ್ ಮಾಡಿ ದುಡಿಮೆ ಮಾಡ್ತಾ ಇದ್ದಾವೆ. ಅತಿ ಹೆಚ್ಚಾಗಿ ಸ್ಲಮ್ಸ್ಗಳ ಮಹಿಳೆಯರನ್ನ ಟಾರ್ಗೆಟ್ ಮಾಡ್ತಕ್ಕಂಥದ್ದು ಆಗ್ತಾ ಇದೆ. ಕರ್ನಾಟಕ ಸರ್ಕಾರ ಇತ್ತೀಚೆಗೆ ತಗೊಂಡಿರ್ತಕ್ಕಂಥ ಒಂದು ತೀರ್ಮಾನ ಮತ್ತು ಈ ಒಂದು ಮಹಿಳೆಯರ ಕಾಳಜಿಯನ್ನು ವಹಿಸಿರ್ತಕ್ಕಂಥದ್ದು ನಿಜಕ್ಕೂ ಅಭಿನಂದನಾರ್ಹವಾಗಿದೆ. ಇದನ್ನ ಸುಗ್ರೀವಾಜ್ಞೆಗೆ ಅಷ್ಟೇ ಸೀಮಿತಗೊಳಿಸದೆ, ಪ್ರಚಾರಕ್ಕಷ್ಟೇ ಸೀಮಿತಗೊಳಿಸ್ತೇನೆ, ಇದನ್ನ ಅಧಿಕೃತವಾಗಿ ಕಾನೂನಾಗಿ ಮಾಡಿ ಈ ಮೈಕ್ರೋ ಫೈನಾನ್ಸ್ಗಳನ್ನ ಓಡಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಸರ್ಕಾರವೇ ನೇರವಾಗಿ ಮಹಿಳೆಯರ ಸ್ವಯಂ ಉದ್ಯೋಗ ಏನು ಅಸಂಘಟಿತವಾಗಿ ನಮ್ಮ ರಾಜ್ಯದಲ್ಲಿ ದುಡಿತಾ ಇರ್ತಕ್ಕಂಥ ಮಹಿಳೆಯರ ನೆರವಿಗೆ ನಿಂತ್ಕೊಳ್ಬೇಕು, ಅವರಿಗೆ ಸ್ವಯಂ ಉದ್ಯೋಗ ಮಾಡಲಿಕ್ಕೆ ಎಲ್ಲ ಥರದ ಸೌಲಭ್ಯಗಳನ್ನ ಕೊಡಬೇಕು ಅಂತೇಳಿ ನಾನು ನೇರವಾಗಿ ಒತ್ತಾಯ ಮಾಡ್ತೇನೆ.